ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ sabeena varadaar ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಶುಭ ಮುಂಜಾನೆ ರೀ. ದಿನಾನು ವಿಧ ವಿಧವಾದ ಅಡುಗೆ ವಿಡಿಯೋ ಹಾಕ್ತಿದ್ದೀನಿ ರೀ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಅಮ್ಮಂಗೆ ಒಂದು ಕಪ್ ಚಹಾ ಮಾಡಿಕೊಟ್ರಿ, ಅದನ್ನೇ ಅವ್ರು ಕುಡಿಯಾಕತ್ತಾರ ರೀ. ನಮ್ಮಮ್ಮ ಜೋಳ ಗೊಬ್ಬರ ಹಾಕಕ್ಕೆ ಹೋಗಿತ್ರಿ. ಅಲ್ಲಿ ಹೊಲದಲ್ಲಿ ಟಮಾಟೆ ಆಮೇಲೆ ತರಕಾರಿ ತಂದೈತ್ರಿ. ಅಲ್ಲಿಂದ ಹಳ್ಳಿಯಲ್ಲಿ ಈ ಥರ ಇದೇ ರೀತಿ ರೀ ಸಿಗ್ತಾನೆ ಇರ್ತಾವ್ರಿ. ಇವತ್ತು ಟೊಮಾಟೊ ಸಾರು ರೀ, ತುಂಬ ಟೇಸ್ಟಿಯಾಗಿ ಮಾಡ್ಬೋದು ರೀ. ಹೆಂಗೆ ಮಾಡೋದು ಅಂತ ನಾವು ಹಳ್ಳಿಯಲ್ಲಿ ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೀನಿ ಬರ್ರಿ. ಇದು ಟೊಮಾಟೊ ಬೇಕ್ರಿ, ನಾನು ಆರು ಟೊಮಾಟೊ ತೊಗೊಂಡೇನಿ ರೀ. ಅದು ಹೊಳೆ ಅದ್ರ ಕುಟ್ಟಾಗ ಹೆಸರು ಬೇಳೆ ಬೇಕ್ರಿ. ಸ್ವಲ್ಪ ಹೆಸರು ಬೇಳೆ ಇದ್ರೂ ಸಾರು ಟೇಸ್ಟಿ ಸೂಪರ್ ಆಗುತ್ತೆ ರೀ. ಮ್ಯಾಲ ದಬ್ರಿ ಇಟ್ಟೇನಿ ರೀ, ನೀರು ಹಾಕಿ ನೀರು ಕುದಿಲಿಕ್ಕೆ ನೀರು ಚೆನ್ನಾಗಿ ಚೆನ್ನಾಗಿ ಕುದೀತಾ ಐತ್ರಿ. ಇವಾಗ ಟೊಮಾಟೊ ಆಮೇಲೆ ಹೆಸರು ಬೇಳೆ ಕರಿಬೇವು ಹಾಕ್ರಿ. ಮೂರಷ್ಟೇ ಕುದಿಯಕ್ಕೆ ಹಾಕ್ಬೇಕು ರೀ. ಅವು ಮೂರಷ್ಟು ಚೆನ್ನಾಗಿ ಬೇಯಬೇಕು. ಹೆಸರು ಬೇಳೆ ಕರಿಬೇವು ಚೆನ್ನಾಗಿ ಕುದಿಸ್ಬೇಕು ರೀ, ಚೆನ್ನಾಗಿ ಬೇಯಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ರಿ. ಕುಕ್ಕರ್ ಇದ್ದರೆ ಚೆನ್ನಾಗಿ ಬೇಯ್ತಾರೆ. ಇನ್ನು ಟೊಮಾಟೊ ಹೆಸರು ಬೇಳೆ ಚೆನ್ನಾಗಿ ಬೆಂದೈತ್ರಿ. ಈಗ ಅದನ್ನ ಎರಡು ಮಿಕ್ಸಿಗೆ ಹಾಕೋಬೇಕ್ರಿ. ಒಗ್ಗರಣೆ ಹಾಕಕ್ಕೆ ಏನು ಬೇಕು ಅಂದರೆ ಒಂದು ಟೊಮಾಟೊ, ಒಂದು ಈರುಳ್ಳಿ, ಆಮೇಲೆ ಎರಡು ಮೆಣಸಿನ್ಕಾಯಿ ಸೀಳಿದು ಹೆಚ್ಕೋಬೇಕ್ರಿ. ಆಮೇಲೆ ಕರಿಬೇವು ಬೇಕ್ರಿ, ಆಮೇಲೆ ಬೆಳ್ಳುಳ್ಳಿ ಅದನ್ನು ಸುಲಿದು ಜಜ್ಬೇಕ್ರಿ. ಆಮೇಲೆ ಎರಡು ಲವಂಗ ಬೇಕ್ರಿ, ಆಮೇಲೆ ಖಾರ ಪುಡಿ ರೀ ಒಂದು ಚಮಚ, ಆಮೇಲೆ ಅರಿಶಿನ ಮತ್ತು ಜೀರಿಗೆ ರೀ, ಆಮೇಲೆ ಕೊತ್ತಂಬರಿ ಸೊಪ್ಪು ರೀ. ಇಷ್ಟು ಬೇಕು ನೋಡಿರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬೇಕ್ರಿ. ಎಣ್ಣೆಯಲ್ಲಿ ನೋಡಿರಿ ಎಲ್ಲ ಚೆನ್ನಾಗಿ ಬೆಂದೈತ್ರಿ. ಇವಾಗ ಆವಾಗಲೇ ಟೊಮಾಟೊ ಹೆಸರು ಬೇಳೆನ ಮಿಕ್ಸ್ ಮಾಡಿದ್ವಲ್ರಿ, ಅದನ್ನು ಮಿಕ್ಸ್ ಮಾಡಿ ಇದು ಮಾಡಿದ್ವಲ್ಲ ಅದನ್ನು ಹಾಕ್ಬೇಕ್ರಿ. ಇವಾಗ ಒಗ್ಗರಣೆಯಲ್ಲಿ ಹಾಕ್ಬೇಕು ಅದನ್ನು. ಆಮೇಲೆ ಪಾತ್ರೆ ಇಟ್ಟು ಎಣ್ಣೆ ಹಾಕಿ ಅದನ್ನು ಕಾಯಕ್ಕೆ ಇಟ್ಟಿವ್ರಿ. ಈಗ ಅದಕ್ಕೆ ಕರಿಬೇವು ಸೊಪ್ಪು ಹಾಕ್ರಿ. ಆವಾಗಲೇ ತೋರಿಸಿದ್ನಲ್ರಿ ಅದನ್ನು ಕರಿಬೇವು ಸೊಪ್ಪು ಎಲ್ಲದನ್ನು ಒಂದೊಂದಾಗಿ ಹಾಕ್ಬೇಕ್ರಿ. ಈರುಳ್ಳಿ ಹಾಕ್ರಿ, ಟೊಮಾಟೊ ಹಾಕ್ರಿ, ಅಲ್ಲಿರೋ ಸಾಮಾನು ಎಲ್ಲದೂ ಹಾಕಿ ಚೆನ್ನಾಗಿ ಬೇಯಿಸ್ಬೇಕ್ರಿ ಅದು ಎಣ್ಣೆಯಲ್ಲಿ. ಸಾರು ಚೆನ್ನಾಗಿ ಕುದೀತಾ ಇರುವಾಗ ಅಲಂಕಾರಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಚೆನ್ನಾಗಿ ಹಾಕ್ರಿ ಕೊತ್ತಂಬರಿ ಸೊಪ್ಪನ್ನ ಹಾಕಿಸಿ ಚೆನ್ನಾಗಿ ಕುದಿಸ್ರಿ. ಸಾಂಬಾರು ರೆಡಿ ಆಗೋದು ನೋಡ್ರಿ. ಸಾಂಬಾರು ಚೆನ್ನಾಗಿ ಕುದೀತಾ ಐತಿ, ಚೆನ್ನಾಗಿ ಕುದಿ ಕುದಿಬೇಕ್ರಿ. ಕುದಿದ್ರೆ ಸಾರು ಟೇಸ್ಟಾಗಿ ಬರುತ್ತೆ ರೀ. ಒಂದು ಊಟ ಆತ್ರಿ. ಈಗ ನಮ್ಮಮ್ಮ ಕೆಲಸ ಹೋಗ್ತೈತಲ್ರಿ, ಅದಕ್ಕೆ ಬಾಕ್ಸ್ ರೆಡಿ ಮಾಡಿ. ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗ್ರಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಅಮ್ಮಿ ಟಾಟಾ.
ನಿಮ್ಮ ಸಪೋರ್ಟ್ ಇದ್ರೆ ನಾವು ವೀಡಿಯೋ ಮಾಡ್ಬೋದು ರೀ. ಕೆಲ್ಸಕ್ಕೆ ಹೊಂಟೈತ್ರಿ. ಇವತ್ತು ಹುಣ್ಸೆಹಣ್ಣು ಆರ್ಸಕ್ಕೆ ಹೊಂಟಾರ್ರಿ. ಮತ್ತು ಬರೋದವ್ರು ಸಾಯಂಕಾಲ ರೀ ಆರು ಗಂಟೆಗೆ ಬರ್ತಾರೆ ರೀ.